ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸ್ನಲ್ಲಿ BA 5ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಪೊಲಿಟಿಕಲ್ ಸೈನ್ಸ್ DSC 11 ಕರ್ನಾಟಕ ಸರ್ಕಾರ ಹಾಗೂ ರಾಜಕೀಯ ಅಂತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಹಿಂದಿನ ಕ್ಲಾಸ್ನಲ್ಲಿ ಏನಪ್ಪ ಅಂತಂದ್ರೆ ಮೊದಲನೇ ಅಧ್ಯಾಯವಾದಂತಹ ಭಾರತದಲ್ಲಿ ರಾಜ್ಯ ರಾಜಕೀಯ ಅಂತಕ್ಕಂಥದ್ದು ನಾವು ನೋಡಿದೆವು. ಅದರಲ್ಲಿ ನಾವು ರಾಜ್ಯ ರಾಜಕೀಯದ ಅರ್ಥ ಯಾವ ರೀತಿ ಇತ್ತು ಅಂತಕ್ಕಂಥದ್ದು ನಾವು ಹಿಂದಿನ ಕ್ಲಾಸ್ನಲ್ಲಿ ನಾವು ತಿಳಿದುಕೊಂಡೆವು. ಇವತ್ತಿನ ಕ್ಲಾಸ್ನಲ್ಲಿ ಏನಪ್ಪ ಅಂತಂದರೆ ಭಾರತದಲ್ಲಿನ ರಾಜ್ಯ ರಾಜಕೀಯದ ಸ್ವರೂಪದ ಬಗ್ಗೆ ನಾವು ಇವತ್ತಿನ ಕ್ಲಾಸ್ನಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಭಾರತದಲ್ಲಿನ ರಾಜ್ಯ ರಾಜಕೀಯದ ಸ್ವರೂಪ. ಈಗಾಗಲೇ ನಾವು ತಿಳಿದಿರುವಂತೆ ಭಾರತವು ರಾಜ್ಯಗಳ ಒಕ್ಕೂಟವಾಗಿದೆ. ನಾವು ಹಿಂದಿನಲ್ಲಿ ಏನಪ್ಪ ಅಂತಂದ್ರೆ ರಾಜ್ಯಗಳ ಅರ್ಥದಲ್ಲಿ ನೋಡೋದಾದ್ರೆ ಒಂದು ಭಾರತವು ಏನಾಗ್ಯದ, ಈ ಒಂದು ರಾಜ್ಯಗಳ ಒಂದು ಒಕ್ಕೂಟ ಆಗ್ಯದ. ಆರಂಭದಲ್ಲಿ ಸಂವಿಧಾನಾತ್ಮಕವಾಗಿ A, B, C ಮತ್ತು D ಎಂಬ ಗುಂಪುಗಳನ್ನು ರಚನೆಗೊಂಡಿದ್ದ ರಾಜ್ಯಗಳು 1956ರಲ್ಲಿ ಭಾಷಾಧಾರದ ಮೇಲೆ ಪುನರ್ರಚನೆಗೊಂಡವು. ಒಂದು A, B, C, D ಅಂತಕ್ಕಂಥ ಒಂದು 4 ಗುಂಪುಗಳಲ್ಲಿ ರಚನೆವಾದಂಥ ರಾಜ್ಯಗಳೇನಾಗ್ತಾವ, 1956ರಲ್ಲಿ ಏನು ಮಾಡ್ತಾವ, ಭಾಷಾಧಾರದ ಮೇಲೆ ಇವು ಮತ್ತೇನು ಮಾಡ್ತಾವ, ಪುನಃ ರಚನೆಗೊಳ್ತಾವ. ಇದರ ಜೊತೆಗೆ ಕಾಂಗ್ರೆಸ್ ಪಕ್ಷದ ಪ್ರಾಬಲ್ಯದಿಂದ ರಾಷ್ಟ್ರ ರಾಜಕಾರಣದ ಒಕ್ಕಟ್ಟಿಗೊಳಪಟ್ಟು ತಮ್ಮ ಆಡಳಿತವನ್ನು ನಡೆಸುತ್ತಿದ್ದವು. ಇವು ರಚನೆ ಆದ ಬಳಿಕ ಕಾಂಗ್ರೆಸ್ ಪಕ್ಷದ ಒಂದು ಪ್ರಾಬಲ್ಯದಿಂದ ಇವೇನು ಮಾಡ್ತಾವೆ, ರಾಷ್ಟ್ರ ರಾಜಕಾರಣ ಒಂದು ಚೌಕಟ್ಟಿನ ಒಳಪಟ್ಟಂತಹ ಒಂದು ತಮ್ಮ ಆಡಳಿತವನ್ನು ಏನು ಮಾಡ್ತೀವಿ ಇವು ನಡೆಸ್ಕೊತ ಹೋಗ್ತಿದ್ವು. ಆದ್ರೆ 1960ರ ಬಳಿಕ ಜವಾಹರ್ಲಾಲ್ ನೆಹರು ಅವರ ನಿಧನ, ಸ್ಥಳೀಯ ಸಾಂಸ್ಕೃತಿಕ ಪ್ರಭಾವದಲ್ಲಿ ಹೆಚ್ಚಳ, ಪ್ರಾದೇಶಿಕ ಪಕ್ಷಗಳ ಬಲವರ್ಧನೆ ಮುಂತಾದ ಕಾರಣಗಳಿಂದ ಭಾರತದ ಒಕ್ಕೂಟದ ರಾಜ್ಯಗಳು ತಮ್ಮದೇ ಆದ ರಾಜಕೀಯವನ್ನು ಮೈಗೂಡಿಸಿಕೊಳ್ಳತೊಡಗಿದವು. ಇಲ್ಲಿ 1960ರ ಬಳಿಕ ಜವಾಹರ್ಲಾಲ್ ನೆಹರು ಅವರ ನಿಧನದ ನಂತರ ಏನು ಮಾಡ್ತಾವ, ಸ್ಥಳೀಯ ಸಾಂಸ್ಕೃತಿಕ ಮತ್ತು ಪ್ರಭಾವದಿಂದ ಒಂದು ಹೆಚ್ಚಳವನ್ನು ಪಡ್ಕೊಂಡು ಇಲ್ಲಿ ಪ್ರಾದೇಶಿಕ ಪಕ್ಷಗಳ ಬಲವರ್ಧನೆಗೋಸ್ಕರವಾಗಿ ಹೀಗೆ ಮುಂತಾದ ಕಾರಣಗಳಿಂದ ಏನು ಮಾಡ್ತಾವ, ಈ ಒಂದು ರಾಜ್ಯಗಳ ತಮ್ಮದೇ ಆದಂಥ ಒಂದು ರಾಜಕೀಯ ಒಂದು ಮೈಗೂಡಿಸ್ಕೊಂಡು ಇವು ಮುಂದೆ ಹೋಗ್ತಾ ಇರ್ತಾವ. ಆದರೆ ಇದರ ಫಲವಾಗಿ ಏನಾಗ್ತೈತಿ, ಕಳೆದ 3 ದಶಕಗಳಿಂದ ರಾಷ್ಟ್ರ ರಾಜಕೀಯವು ದುರ್ಬಲಗೊಂಡು ಭಾರತದಲ್ಲಿ ರಾಜ್ಯ ರಾಜಕೀಯವನ್ನು ಅವಲಂಬಿತವಾಗಿರುತ್ತದೆ. ಇದು ಒಂದು ಇದರ ಕಳೆದ 3 ದಶಕಗಳಿಂದ ಏನು ಮಾಡ್ತಾವ, ರಾಷ್ಟ್ರ ರಾಜ್ಯಗಳ ದುರ್ಬಲಗೊಂಡು ಈ ಒಂದು ಭಾರತದಲ್ಲಿ ಏನಾಗ್ತದ, ಈ ರಾಜ್ಯ ರಾಜಕೀಯದ ಒಂದು ಅವಲಂಬಿತ ಒಂದು ಅವಲಂಬಿಸುತ್ತಿರ್ತ ಅಂತ ಹೇಳ್ಬೋದು. ಹಿಂಗೆ ಭಾರತದಲ್ಲಿ ರಾಜ್ಯ ರಾಜಕೀಯವು ಕಾಲಾಂತರದಲ್ಲಿ ಸದೃಢಗೊಳ್ಳುತ್ತಾ ಬಂದಿದ್ದು ಅದರ ಸ್ವರೂಪವನ್ನು ಈ ಕೆಳಗಿನ ಅಂಶಗಳನ್ನು ನೆರವಿನಿಂದ ಗುರುತಿಸಬಹುದಾಗಿದೆ. ಯಾವ ರೀತಿ ಅಂತ ನಮ್ಮ ಭಾರತದಲ್ಲಿನ ರಾಜ್ಯ ರಾಜಕೀಯವು ಕಾಲಾಂತರದಲ್ಲಿ ಸದೃಢವಾಗ್ತಾ ಬಂತು ಅಂತಕ್ಕೋಸ್ಕರವಾಗಿ ಒಂದಿಷ್ಟು ಪಾಯಿಂಟ್ಗಳಿದ್ದಾವೆ. ಯಾವ ರೀತಿಯ ಅಂಶಗಳಿಂದ ಬಂದಿದ್ದಾವೆ ಅಂತಕ್ಕಂಥ ನೋಡೋದಾದರೆ, ಮೊದಲನೇ ಅಂಶ ಅಂತಂದರೆ ಸ್ವಾತಂತ್ರ್ಯೋತ್ತರ ಪರಿಕಲ್ಪನೆ. ಮೊದಲನೇದು ಸ್ವಾತಂತ್ರ್ಯೋತ್ತರ ಪರಿಕಲ್ಪನೆ. ಇದರಲ್ಲಿ ರಾಜ್ಯ ರಾಜಕೀಯವೆಂಬುದು ಭಾರತದಲ್ಲಿ ಸ್ವಾತಂತ್ರ್ಯೋತ್ತರ ವಿದ್ಯಮಾನವಾಗಿದೆ. ರಾಜ್ಯ ರಾಜಕೀಯವೆಂಬುದೇನೆಂದರೆ ಇಲ್ಲಿ ಭಾರತದಲ್ಲಿ ಸ್ವಾತಂತ್ರ್ಯೋತ್ತರ ವಿದ್ಯಮಾನ ಆಗ್ಯದ. 1935ರ ಭಾರತ ಸರ್ಕಾರ ಕಾಯ್ದೆಯಂತೆ ಸ್ವಾತಂತ್ರ್ಯ ಪೂರ್ವ ಭಾರತದ ನಾನಾ ಪ್ರಾಂತ್ಯಗಳಲ್ಲಿ ಚುನಾವಣಾ ರಾಜಕೀಯ ಕಂಡು ಬಂದಿತ್ತಾದರೂ ಅಂದಿನ ರಾಷ್ಟ್ರ ರಾಜಕೀಯದ ಒಂದು ಭಾಗವಾಗಿತ್ತು. 1935ರ ಭಾರತ ಸರ್ಕಾರ ಕಾಯ್ದೆಯಂತ ಈ ಒಂದು ಸ್ವತಂತ್ರ ಪೂರ್ವದ ಒಂದು ಭಾರತದ ನಾನಾ ಪ್ರಾಂತ್ಯಗಳಲ್ಲಿ ಏನು ಮಾಡ್ತಾವ, ಒಂದು ಚುನಾವಣೆಯ ಒಂದು ಪ್ರಕ್ರಿಯೆ ಒಂದು ಕಂಡು ಬಂದಿದ್ದರೂ ಸಹ ಅಂದಿನ ರಾಷ್ಟ್ರ ರಾಜಕೀಯ ಒಂದೇನಮಾಯ್ತು, ಒಂದು ಭಾಗವಾಗಿತ್ತು. ಮುಂದೆ ಸ್ವಾತಂತ್ರ್ಯ ಗಳಿಸಿದಂತಹ ಮೊದಲ ದಶಕಗಳಲ್ಲಿ ರಾಷ್ಟ್ರ ನಿರ್ಮಾಣದ ಭಾಗವಾಗಿ ನೆಹರು ಮಾದರಿಯ ಅಭಿವೃದ್ಧಿ ಜಾರಿಗೊಂಡಾಗ ರಾಜ್ಯಗಳ ಕೇಂದ್ರಾಡಳಿತದೊಡನೆ ಸಹಕರಿಸಿದವು. ಮೊದಲ ದಶಕದಿಂದನೇ ಒಂದು ರಾಷ್ಟ್ರ ನಿರ್ಮಾಣದ ಭಾಗವಾಗಿ ಇರ್ತಕ್ಕಂತಹ ಒಂದು ನೆಹರು ಅವರ ಮಾದರಿಯ ಒಂದು ಅಭಿವೃದ್ಧಿಯಲ್ಲಿ ಜಾರಿಗೊಂಡಂತಹ ಒಂದು ರಾಜ್ಯಗಳು ಕೇಂದ್ರದೊಡನೆ ಏನು ಮಾಡ್ತೀವಿ, ಸಹಕರಿಸಿದವು. ಆಗ ಕಾಂಗ್ರೆಸ್ನ ಏಕಪಕ್ಷದ ಪ್ರಾಬಲ್ಯದಿಂದ ರಾಜ್ಯ ರಾಜಕೀಯವು ರಾಷ್ಟ್ರ ರಾಜಕೀಯದ ಪ್ರತಿಬಿಂಬನಿಸಿತ್ತು. ಈ ಒಂದು ನೆಹರು ಮಾದರಿ ಅಭಿವೃದ್ಧಿಗೆ ಜಾರಿಗೊಂಡ ಗೋಸ್ಕರವಾಗಿ ರಾಜ್ಯಗಳು ಏನು ಮಾಡ್ತೀವಿ, ಕೇಂದ್ರದೊಡೆ ಏನಪ್ಪ ಮಾಡ್ತೀವಿ, ಸನುಕೂಲ ಮಾಡ್ತೀವಿ. ಆದ್ರೆ ಈ ಕಾಂಗ್ರೆಸ್ನ ಏಕಪಕ್ಷ ಪ್ರಾಬಲ್ಯದಿಂದ ಏನು ಮಾಡೋದು ಮತ್ತು ರಾಜ್ಯ ರಾಜಕೀಯ ಮತ್ತು ರಾಷ್ಟ್ರ ರಾಜಕೀಯದ ಪ್ರತಿಬಿಂಬಿಸತೊಡಗಿದವು. 1960ರ ದಶಕದ ಕೊನೆಯ ವೇಳೆಗೆ ರಾಷ್ಟ್ರ ರಾಜಕೀಯದಲ್ಲಾದ ಹಲವು ಬೆಳವಣಿಗೆಯ ಫಲವಾಗಿ ರಾಜ್ಯ ರಾಜಕೀಯವು ತನ್ನ ಅಸ್ತಿತ್ವವನ್ನು ಭಾರತದಲ್ಲಿ ತೋರಿಸತೊಡಗಿತ್ತು. 1060ರ ದಶಕದ ಕೊನೆಯ ವೇಳೆ ಏನು ಮಾಡ್ತಾವ, ಈ ರಾಷ್ಟ್ರ ರಾಜಕೀಯದಲ್ಲಾದಂಥ ಒಂದು ಬದಲಾವಣೆ ಅಥವಾ ಬೆಳವಣಿಗೆ ಏನಪ್ಪ, ಇದರ ಫಲವಾಗಿ ರಾಜ್ಯ ರಾಜಕೀಯವು ತನ್ನ ಅಸ್ತಿತ್ವದಲ್ಲಿ ಭಾರತವೊಂದು ತೋರಿಸತೊಡಗಿತವು. ಹೀಗಾಗಿ ರಾಜ್ಯ ರಾಜಕೀಯವೆಂಬುದು ಸ್ವಾತಂತ್ರ್ಯೋತ್ತರ ವಿದ್ಯಮಾನವೆಂದು ಈ ಒಂದು ಮೊದಲನೇ ಅಂಶದಲ್ಲಿ ನಾವು ಪರಿಗಣಿಸಬಹುದು. ಇನ್ನು ಎರಡನೆಯ ಅಂಶ, ಏಕರೂಪತೆಯ ಕೊರತೆ. ಭಾರತದಲ್ಲಿ ಪ್ರಸ್ತುತ 28 ರಾಜ್ಯಗಳು ಮತ್ತು 8 ಕೇಂದ್ರಾಡಳಿತ ಪ್ರದೇಶಗಳಿವೆ. ಪ್ರಸ್ತುತ ಭಾರತದಲ್ಲಿ 28 ರಾಜ್ಯಗಳಿದಾವೆ, 8 ಕೇಂದ್ರಾಡಳಿತ ಪ್ರದೇಶಗಳಿವೆ. ಭಾರತ ಒಕ್ಕೂಟದ ಪ್ರತಿ ರಾಜ್ಯ ತನ್ನದೇ ಆದಂತಹ ಭಾಷೆ, ಸಂಸ್ಕೃತಿ ಮತ್ತು ಇತಿಹಾಸ ಹೊಂದಿದ್ದು ವೈವಿಧ್ಯತೆ ಸಹಜವೆನಿಸಿದೆ. ಪ್ರತಿಯೊಂದು ರಾಜ್ಯದಲ್ಲಿ ಅದರದೇ ಆದಂಥ ಒಂದು ಭಾಷೆ ಇದೆ, ಸಂಸ್ಕೃತಿ ಇದೆ, ಇತಿಹಾಸ ಒಂದು ಹೊಂದಂಥ ಒಂದು ವೈವಿಧ್ಯಮಯವಾದಂಥ ಒಂದು ನಮ್ಮ ಸಹಜ ಸ್ಥಿತಿ ಈ ಒಂದು ರಾಜ್ಯಗಳ ಅಥವಾ ಕೇಂದ್ರಾಡಳಿತ ಪ್ರದೇಶಗಳಲ್ಲಿದೆ. ಈ ವೈವಿಧ್ಯತೆಯ ಪರಿಣಾಮವಾಗಿ ಜನರ ಸವಾಲುಗಳು, ಬೇಡಿಕೆಗಳು ಅಥವಾ ನಿಲುವುಗಳ ರಾಜ್ಯದಿಂದ ರಾಜ್ಯಕ್ಕೆ ಭಿನ್ನವಾಗಿರುತ್ತದೆ. ಈ ಒಂದು ಎಲ್ಲ ರೀತಿಯಂಥ ವೈವಿಧ್ಯಮಯದಂಥ ಸಹಜ ಸ್ಥಿತಿಯಲ್ಲಿ ಇದ್ದರೂ ಸಹ ಒಂದು ವೈವಿಧ್ಯೆಯ ಪರಿಣಾಮ ಮತ್ತು ಜನರಲ್ಲಿ ಅಥವಾ ಸವಾಲುಗಳು, ಬೇಡಿಕೆಗಳು ಮತ್ತು ನಿಲುವುಗಳು ಏನು ಮಾಡ್ತಾವ, ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಏನಾಗಿರ್ತಾವೆ, ವಿಭಿನ್ನ ರೀತಿಯಾದಂಥ ಆಗಿರ್ತಾವ. ಇದರ ಫಲವಾಗಿ ಪ್ರತಿ ರಾಜ್ಯ ತನಗೆ ಅನುರೂಪವಾದ ರಾಜಕೀಯವನ್ನು ಮೈಗೂಡಿಸಿಕೊಂಡಿರುತ್ತದೆ. ತಮಗೆ ಯಾವ ರೀತಿಯಂಥ ರಾಜ್ಯದ ರಾಜಕೀಯ ಅನುಕೂಲವಿದೆಯಾ ಆ ಅನುಕೂಲಕ್ಕೋಸ್ಕರವಾಗಿ ರಾಜಕೀಯವೇನು ಮಾಡ್ತಾವ, ಮೈಗೂಡಿಸಿಕೊಂಡಿರ್ತಾವ. ಹೀಗಾಗಿ ಭಾರತದಲ್ಲಿನ ರಾಜ್ಯ ರಾಜಕೀಯವು ರಾಜ್ಯದಿಂದ ರಾಜ್ಯಕ್ಕೆ ವ್ಯತ್ಯಾಸಗೊಂಡು ಏಕರೂಪತೆಯ ಕೊರತೆಯನ್ನು ಇವು ಹೊಂದುವಂತಾಯಿತು. ಇವು 28 ರಾಜ್ಯಗಳು, 8 ಕೇಂದ್ರಾಡಳಿತ ಪ್ರದೇಶಗಳೇನು ಮಾಡ್ತಾವ, ಈ ಭಾರತದಲ್ಲಿ ರಾಜ್ಯ ರಾಜಕೀಯ ರಾಜ್ಯದಿಂದ ರಾಜ್ಯಕ್ಕೆ ಏನಪ್ಪ ಅಂತಂದ್ರೆ ವ್ಯತ್ಯಾಸಗಳು ಇರ್ತಾವಲ್ಲ, ಇದಕ್ಕೋಸ್ಕರವಾಗಿ ಇದೇನು ಮಾಡ್ತದ, ಏಕರೂಪ ಕೊರತೆಯಲ್ಲಿ ನೀವು ಹೊಂದುವಂತಹ ಈ ಒಂದು ಎರಡನೇ ಅಂಶದಲ್ಲಿ ಇದು ಕಾಣಬಹುದು. ಇನ್ನು ಮೂರನೇ ಅಂಶ, ಕಾಂಗ್ರೆಸ್ ವಿರೋಧದ ಫಲ. ಭಾರತ ಸ್ವತಂತ್ರಗೊಂಡಾಗ ಕೇಂದ್ರ ಮತ್ತು ರಾಜ್ಯಗಳಲ್ಲಿ ಕಾಂಗ್ರೆಸ್ ಪ್ರಬಲ ಪಕ್ಷವಾಗಿತ್ತು. ಭಾರತ ಏನು ಸ್ವತಂತ್ರಗೊಂಡಾಗ ಕೇಂದ್ರ ಹಾಗೂ ಈ ರಾಜ್ಯಗಳಲ್ಲಿ ಏನಾಯಿತು, ಕಾಂಗ್ರೆಸ್ ಒಂದು ಪ್ರಬಲವಾದಂಥ ಒಂದು ಪಕ್ಷ ಆಗಿತ್ತು. ಕಾಂಗ್ರೆಸ್ನ ಏಕಪಕ್ಷದ ಪ್ರಾಬಲ್ಯವನ್ನು ಹೋಗಲಾಡಿಸಲು ವಿವಿಧ ವಿರೋಧ ಪಕ್ಷಗಳು ಜನರನ್ನು ಸಂಘಟಿತ ತೊಡಗಿದವು. ಈ ಭಾರತ ಸ್ವಾತಂತ್ರ್ಯವಾದ ಕರ್ಗ ಈ ಕೇಂದ್ರ ಮತ್ತು ರಾಜ್ಯಗಳಲ್ಲಿ ಏನು ಮಾಡ್ತಾವ, ಒಂದು ಕಾಂಗ್ರೆಸ್ ಪಕ್ಷ ಅಂತಕ್ಕಂಥದ್ದು ಬಹಳ ಬಲಿಷ್ಠವಾದಂಥ ಪಕ್ಷವಾಗಿರ್ತೈತಿ. ಅದಕ್ಕೆ ಈ ವಿರೋಧ ಪಕ್ಷದ ನಾಯಕರು ಏನು ಮಾಡಿರ್ತಾರ, ಜನರಲ್ಲಿ ಏನಪ್ಪ ಅಂತಂದ್ರೆ ಈ ಏಕಪಕ್ಷದ ಪ್ರಾಬಲ್ಯವನ್ನು ಹೋಗಲಾಡಿಸೋಕ್ಕೋಸ್ಕರವಾಗಿ ಈ ವಿರೋಧ ಪಕ್ಷಗಳು ಏನು ಮಾಡ್ತಾವ, ಜನರಲ್ಲಿ ಒಂದು ಸಂಘಟನೆವಾದಂತಹ ಗುಂಪುಗಳನ್ನು ತೊಡಗಿಸ್ತಾವ. ಜನಸಂಘವು ಉತ್ತರ ಭಾರತದಲ್ಲಿ, ಅಕಾಲಿ ದಳದ ಪಂಜಾಬಿನಲ್ಲಿ, ಎಡಪಕ್ಷಗಳು ಬಿಹಾರ್, ಬಂಗಾಳ ಮತ್ತು ಕೇರಳಗಳಲ್ಲಿ ವಿವಿಧ ಸಮಸ್ಯೆಗಳ ನೆರವಿನಿಂದ ಜನರನ್ನು ಕಾಂಗ್ರೆಸ್ ವಿರುದ್ಧ ಸಂಘಟಿಸಲಾರಂಭಿಸಿದಾಗ ರಾಜ್ಯ ರಾಜಕೀಯವು ಮಹತ್ವ ಪಡೆದುಕೊಂಡಿತು. ಅದು ಏನು ವಿರೋಧ ಪಕ್ಷದ ಜನರಲ್ಲಿ ಏನಪ್ಪ ಅಂತಂದ್ರೆ ಸಂಘಟನೆಗೊಂಡಾಗ ಈ ಜನರ ಸಂಘವೇನು ಮಾಡ್ತಂದ್ರೆ ಈ ಉತ್ತರದಲ್ಲಿ ಭಾರತ, ಅಕಾಲದಲ್ಲಿ ಪಂಜಾಬ್, ಎಡಪಕ್ಷಗಳು ಬಿಹಾರಗಳು, ಬಂಗಾಳಗಳು, ಕೇರಳಗಳು ಹಾಗೂ ಇಲ್ಲೇ ಈ ವಿವಿಧ ಸಮಸ್ಯೆಗಳ ನೆರವಿನಿಂದ ಈ ಜನರ ಏನ ಕಾಂಗ್ರೆಸ್ ವಿರುದ್ಧ ಏನು ಮಾಡ್ತಾವೆ, ಇವು ಸಂಘಟಿಸಲಾರಂಭಿಸ್ತಾವ. ಆಗ ರಾಜಕೀಯ ಪಕ್ಷ ಏನಪ್ಪ ಅಂತಂದ್ರೆ ಒಂದು ಮಹತ್ವವನ್ನು ಪಡ್ಕೊಳ್ತತಿ. ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಎದುರಿಸಲಾಗದ ಪಕ್ಷಗಳು ರಾಜ್ಯದಲ್ಲಿ ಅದನ್ನು ಕಟ್ಟಿ ಹಾಕಲು ಪ್ರಯತ್ನಿಸಿದವು. ಇವೇನು ರಾಷ್ಟ್ರ ಮಟ್ಟದಲ್ಲಿ ಏನು ಕಾಂಗ್ರೆಸ್ ಎದುರಿಸಲಾಗದಂಥ ಒಂದು ಪಕ್ಷಗಳು ಇರ್ತಾವಲ್ಲ, ಅವು ಏನು ಮಾಡ್ತಾವ, ಈ ರಾಜ್ಯದಲ್ಲಿ ಅದನ್ನು ಏನು ಮಾಡ್ತಾವ, ಕಟ್ಟಿ ಹಾಕಲು ಇವರು ಪ್ರಯತ್ನ ಮಾಡ್ತಾವ. ಇದರ ಹಿನ್ನೆಲೆಯಲ್ಲಿ ರಾಜ್ಯ ರಾಜಕೀಯವು ಕಾಂಗ್ರೆಸ್ನ ವಿರೋಧಿಸಲು ಕಾರಣಕ್ಕೆ ಉದಯಗೊಂಡು ಕಾಲಾನುಕ್ರಮದಲ್ಲಿ ಬಲಗೊಂಡು ಪರಿಕಲ್ಪನೆಯಾದುದು ಅದರ ಸ್ವರೂಪವನ್ನು ತೋರಿಸುತ್ತದೆ ಅಂತಕ್ಕಂಥ ಈ ಒಂದು ಕಾಂಗ್ರೆಸ್ ವಿರೋಧದ ಫಲ ಅಂತ ಹೇಳ್ಬೋದು. ಇನ್ನು ನಾಲ್ಕನೇದಾಗಿ ಸಾಂಸ್ಕೃತಿಕ ಅಂಶಗಳ ತಳಹದಿ. ಭಾರತದಲ್ಲಿನ ರಾಜ್ಯ ರಾಜಕೀಯವು ಜನಾಂಗ, ಭಾಷೆ, ಆಹಾರದಂತಹ ಸಾಂಸ್ಕೃತಿಕ ಅಂಶಗಳನ್ನು ಆಧರಿಸಿ ಮುನ್ನೆಲೆಗೆ ಬಂದಿರುವ ಪರಿಕಲ್ಪನೆಯಾಗಿದೆ.
ಭಾರತದ ತಳಹದಿ ಅಂತ ಇದ್ದೆವು. ಭಾರತದಲ್ಲಿನ ರಾಜ್ಯ ರಾಜಕೀಯ, ಜನಾಂಗ, ಭಾಷೆ, ಆಹಾರದಂತಹ ಒಂದು ಸಾಂಸ್ಕೃತಿಕ ಅಂಶಗಳೇನಿರ್ತಾವ ಇದರ ಮೇಲೆ ಆಧರಿಸಿ ಇದರ ಮೇಲೆಯೇ ಮುನ್ನಡೆದು ಬಂದಿರುವಂಥ ಒಂದು ಪರಿಕಲ್ಪನೆಯಾದಂಥ ಈ ಸಾಂಸ್ಕೃತಿಕ ಅಂಶಗಳ ತಳಹದಿ. ಈಶಾನ್ಯ ರಾಜ್ಯಗಳಲ್ಲಿನ ಬುಡಕಟ್ಟುಗಳು ತಮ್ಮ ಜನಾಂಗೀಯ ಅಸ್ಮಿತೆ ಕಾಪಾಡಿಕೊಳ್ಳಲು ಸಂಘಟಿಸಿದ ಹೋರಾಟಗಳು ರಾಜ್ಯ ರಾಜಕೀಯವನ್ನು ಪ್ರಭಾವಿಸುತ್ತಿದ್ದವು. ಇದರಂತೆಯೇ ಪಂಜಾಬಿನಿಂದ ಹರಿಯಾಣ ಮತ್ತು ಬಾಂಬೆಯಿಂದ ಗುಜರಾತ್ ಪ್ರತ್ಯೇಕಗೊಂಡು ತಮ್ಮ ಭಾಷಾ ಅಸ್ಮಿತೆಯನ್ನು ಸಂರಕ್ಷಿಸಿಕೊಳ್ಳುವಲ್ಲಿ ರಾಜ್ಯ ರಾಜಕೀಯದ ಏಳಿಗೆಯನ್ನು ಗುರುತಿಸಬಹುದಾಗಿದೆ. ಇಲ್ಲಿ ಪಂಜಾಬ್ನಿಂದ ಏನು ಮಾಡ್ತಾರೆ, ಹರಿಯಾಣ ಮತ್ತು ಬಾಂಬೆಯಿಂದ ಗುಜರಾತನ್ನು ಪ್ರತ್ಯೇಕಗೊಳ್ತಾವ. ಪಂಜಾಬ್ನಲ್ಲಿದ್ದಂಥ ಒಂದು ಹರಿಯಾಣ ಸತ ಪ್ರತ್ಯೇಕಗೊಂಡು, ಬಾಂಬೆಯಲ್ಲಿದ್ದಂಥ ಒಂದು ಗುಜರಾತ್ ಸತ ಒಂದು ಪ್ರತ್ಯೇಕಗೊಂಡು ತಮ್ಮ ಭಾಷಾ ಅಸ್ಮಿತೆ ಏನಪ್ಪ ಅಥವಾ ಸಂರಕ್ಷಣೆಗೊಳ್ಳಗೋಸ್ಕರವಾಗಿ ರಾಜ್ಯ ರಾಜಕೀಯದ ಏಳಿಗೆಗೋಸ್ಕರವಾಗಿ ಇದು ಗುರುತಿಸಬಹುದಾಗ್ತೈತಿ. ಇದರ ಜೊತೆಗೆ ಹಿಂದಿ ಭಾಷೆಯನ್ನು ಕೇಂದ್ರ ಸರ್ಕಾರ ಹೇರಲು ಹೊರಟಾಗ ದಕ್ಷಿಣದ ರಾಜ್ಯಗಳು ಪ್ರತಿಭಟಿಸಿದ ಬೆಳವಣಿಗೆಯು ರಾಜ್ಯ ರಾಜಕೀಯವು ಗಟ್ಟಿಗೊಳಿಸಿತು. ಇದರ ಜೊತೆಗೆ ಇವು ಎಲ್ಲ ಭಾಷಾಂತರವಾಗಿ ಅಸ್ಮಿತೆಗೊಂಡಗೋಸ್ಕರವಾಗಿ ಹಿಂದಿ ಭಾಷೆಯನ್ನು ಏನು ಮಾಡ್ತೈತಿ, ಕೇಂದ್ರ ಸರ್ಕಾರ ಹೇರಲು ಹೊರಟಾಗ ದಕ್ಷಿಣದಲ್ಲಿರ್ತಕ್ಕಂಥ ರಾಜ್ಯಗಳು ಪ್ರತಿಭಟಿಸಿ ಬೆಳವಣಿಗೆಯು ರಾಜ್ಯ ರಾಜಕೀಯವನ್ನು ಗಟ್ಟಿಗೊಳಿಸಲಾಗಿತ್ತು. ಹಿಂಗ ಸಾಂಸ್ಕೃತಿಕ ಅಂಶಗಳ ನೆಲೆಗಟ್ಟಿನಲ್ಲಿ ರಾಜ್ಯ ರಾಜಕೀಯವೆಂಬುದು ಭಾರತದಲ್ಲಿ ಬಲವರ್ಧನೆಗೊಂಡಿರುವುದು ಅದರ ಸ್ವರೂಪವನ್ನು ಇಲ್ಲಿ ಸೂಚಿಸುತ್ತದೆ ಅಂತಕ್ಕಂಥ ಒಂದು ಸಾಂಸ್ಕೃತಿಕ ಅಂಶಗಳ ತಳಹದಿ ಅಂತ ಹೇಳ್ಬೋದು. ಇನ್ನು ಐದನೇ ಪಾಯಿಂಟ್ ಆದಂತಹ ಭಿನ್ನ ಮತದ ಬೆಂಬಲ. ಭಾರತದಲ್ಲಿನ ರಾಜ್ಯ ರಾಜಕೀಯವು ರಾಷ್ಟ್ರ ರಾಜಕೀಯದ ಭಿನ್ನ ಮತದ ಫಲವಾಗಿ ಮುನ್ನೆಲೆಗೆ ಬಂದ ವಿದ್ಯಮಾನವಾಗಿದೆ. ಭಾರತದಲ್ಲಿ ರಾಜ್ಯ ರಾಜಕೀಯದ ರಾಷ್ಟ್ರ ರಾಜಕೀಯದ ಭಿನ್ನ ಮತದ ಒಂದು ಫಲವಾಗ ಇದು ಮುಂದೆ ಹೋಗಲುಗೋಸ್ಕರ ಒಂದು ಬಂದಂಥ ಒಂದು ವಿದ್ಯಮಾನವಾಗಿದೆ. ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಾಬಲ್ಯ ಮತ್ತು ಅದರ ಸೈದ್ಧಾಂತಿಕ ನಿಲುವುಗಳಿಂದ ಬೇಸರಗೊಂಡು ಕೆಲ ನಾಯಕರು ತಮ್ಮ ಬೆಂಬಲಕ್ಕಿದ್ದ ಜನಸಮುದಾಯದ ಪರವಾಗಿ ರಾಜ್ಯ ರಾಜ್ಯದೆಡೆಗೆ ಗಮನ ಹರಿಸಿದರು. ಉದಾಹರಣೆಗೆ ಹೇಳ್ಬೇಕಂದ್ರೆ ಉತ್ತರ ಪ್ರದೇಶದಲ್ಲಿ ಚರಣಸಿಂಗ್ ಮತ್ತು ಕಾಂಗ್ರೆಸ್ ನಾಯಕರ ಭಿನ್ನಮತವು ಮಧ್ಯಮ ಹಾಗೂ ಹಿಂದುಳಿದ ಜನರ ಪ್ರಾದೇಶಿಕ ರಾಜಕೀಯದ ಮುನ್ನೆಲೆಗೆ ಕಾರಣವಾದುದು. ಇದರೊಡನೆ 1969ರ ಹೊತ್ತಿಗೆ ಕಾಂಗ್ರೆಸ್ ಪಕ್ಷದಲ್ಲಾದ ವಿಭಜನೆಯು ರಾಜ್ಯ ರಾಜಕೀಯಕ್ಕೆ ಭಾರತದಲ್ಲಿ ಮತ್ತಷ್ಟು ಇಂಬು ನೀಡಿತು. 1975ರಲ್ಲಿ ಜಾರಿಗೊಂಡಂತಹ ತುರ್ತು ಪರಿಸ್ಥಿತಿಯು ಇಂದಿರಾ ಗಾಂಧಿಯೊಡನೆ ಭಿನ್ನಮತವುಳ್ಳ ಒಗ್ಗೂಡಿಸಿದ ರಾಜ್ಯ ರಾಜಕೀಯಕ್ಕೆ ಮಹತ್ವ ದೊರಕುವಂತೆ ಮಾಡಿತು.
1975ರಲ್ಲಿ ಏನು ಮಾಡ್ತೈತಿ, ಒಂದು ತುರ್ತು ಪರಿಸ್ಥಿತಿ ಅಂತಕ್ಕಂಥ ಒಂದು ಜಾರಿಗೆ ಬರ್ತೈತಿ. ಆಳಗ ಇಂದಿರಾ ಗಾಂಧಿಯೊಡನೆ ಭಿನ್ನ ಮತವುಳ್ಳವನ್ನು ಒಗ್ಗೂಡಿಸಿ ರಾಜ್ಯ ರಾಜಕೀಯಕ್ಕೆ ಮಹತ್ವ ದೊರಕುವಂತೆ ಇದು ಮಾಡ್ತೈತಿ. ಯಾವಾಗ? 1975ರಲ್ಲಿ, ಯಾವಾಗ ತುರ್ತು ಪರಿಸ್ಥಿತಿ ಜಾರಿಯಾದಾಗ. ಹೀಗೆ ಭಿನ್ನ ಮತದ ಬೆಂಬಲದೊಡನೆ ಭಾರತದಲ್ಲಿ ರಾಜ್ಯ ರಾಜಕೀಯವು ಕ್ರಮೇಣವಾಗಿ ತನ್ನ ಪ್ರಸ್ತುತತೆಯನ್ನು ಸುಧಾರಿಸಿಕೊಳ್ಳುವುದು ಗಮನಾರ್ಹವಾದಂಥ ಸಂಗತಿ ಅಂತಕ್ಕಂಥ ಭಿನ್ನ ಮತದ ಬೆಂಬಲ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ಅಂತಾರಾಜ್ಯ ವಿವಾದಗಳ ಪ್ರಭಾವ. ಭಾರತದಲ್ಲಿನ ರಾಜ್ಯ ರಾಜಕೀಯವು ಅಂತಾರಾಜ್ಯಗಳ ವಿವಾದಗಳಿಂದ ಹೆಚ್ಚು ಪ್ರಭಾವಿತಗೊಂಡಿದೆ. ಭಾರತದಲ್ಲಿ ರಾಜ್ಯ ರಾಜಕೀಯ ಅಂತಾರಾಜ್ಯಗಳಿನ ವಿವಾದಗಳಾಗಿರ್ತಾವಲ್ಲ, ಅದರ ಹೆಚ್ಚು ಇದು ಬಹಳ ಪ್ರಭಾವಗೊಂಡದ. ಭಾರತದಲ್ಲಿ ವಿವಿಧ ರಾಜ್ಯಗಳ ನಡುವೆ ಗಡಿ ಮತ್ತು ಜಲ ವಿವಾದಗಳ ಸರ್ವೇ ಸಾಮಾನ್ಯ. ಭಾರತದಲ್ಲಿ ಒಂದು ಅಂತಾರಾಜ್ಯಗಳ ಏನು ಪ್ರಭಾವ ಇರ್ತೈತಲ್ಲ, ಅದು ಭಾರತದ ಗಡಿಯಾಗಿರ್ಬೋದು, ಜಲ ವಿವಾದ, ನೀರಿನ ವಿವಾದ, ಹೀಗೆ ಸರ್ವೇ ಸಾಮಾನ್ಯ ಅಂತ ಉದಾಹರಣೆ. ಒಂದು ಉದಾಹರಣೆ ಹೇಳ್ಬೇಕಂದ್ರೆ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ನಡುವಿನ ಗಡಿ ವಿವಾದ ಅಂತ ಇದೆ. ಉದಾಹರಣೆಗೆ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಒಂದು ಗಡಿ ವಿವಾದ ಅಂತ ನಡೀತಾ ಇದೆ. ಕರ್ನಾಟಕ ಹಾಗೂ ತಮಿಳುನಾಡು ನಡುವಿನ ಕಾವೇರಿ ಜಲ ವಿವಾದ, ಕರ್ನಾಟಕ ಮತ್ತು ಮಹಾರಾಷ್ಟ್ರ ನಡುವಿನ ಗಡಿ ವಿವಾದರಾಗಿರ್ಬೋದು, ಕರ್ನಾಟಕ ಹಾಗೂ ತಮಿಳುನಾಡು ನಡುವಿನ ಕಾವೇರಿ ಜಲ ವಿವಾದ ಆಗಿರ್ಬೋದು, ಅಥವಾ ಕರ್ನಾಟಕ ಹಾಗೂ ಗೋವಾ ನಡುವಿನ ಜಲ ವಿವಾದ, ಹೀಗೆ ಮುಂತಾದವಂಥ ವಿವಾದಗಳು ಇರ್ತಾವೆ. ಈ ಗಡಿ, ಭಾಷೆ, ಜಲ ವಿವಾದಗಳು ಆಯಾ ರಾಜ್ಯ ರಾಜಕೀಯವನ್ನು ಪ್ರಭಾವಿಸುತ್ತವೆ. ಈ ರೀತಿಯಾದಂಥ ಪ್ರಭಾವ ಅಂತ ಹೇಳ್ಬೋದು. ಅಂತಾರಾಜ್ಯ ವಿವಾದಗಳು ರಾಜ್ಯ ರಾಜಕೀಯದಲ್ಲಿ ಹೆಚ್ಚು ಚರ್ಚೆಗೊಳಗಾಗುತ್ತವೆ. ಜೊತೆಗೆ ರಾಜ್ಯ ಚುನಾವಣೆಗಳು ಅಂತಾರಾಜ್ಯ ವಿವಾದಗಳನ್ನು ಕೇಂದ್ರೀಕರಿಸಿ ಇದು ಜರುಗುತ್ತದೆ ಅಂತಕ್ಕಂಥ ಈ ಒಂದು 6 ಪಾಯಿಂಟ್ಗಳಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ಈ ಮೇಲೆ ಪ್ರಸ್ತಾಪಿಸಲಾದ ಅಂಶಗಳ ಬೆಳಕಿನಲ್ಲಿ ಭಾರತದಲ್ಲಿನ ರಾಜ್ಯ ರಾಜಕೀಯದ ಸ್ವರೂಪವನ್ನು ಮನವರಿಕೆ ಮಾಡಿಕೊಳ್ಳಬಹುದಾಗಿದೆ. ಇವು ಏನು ನಾವು 6 ಅಂಶಗಳನ್ನು ಏನು ನೋಡಿ ಬಂದೇವಲ್ಲ, ಎದುರಾಗಿದ್ದು ಭಾರತದಲ್ಲಿ ರಾಜ್ಯ ರಾಜಕೀಯದ ಸ್ವರೂಪದಲ್ಲಿ ನೋಡ್ಕೋದಾದ್ರೆ ಈ ಅಂಶಗಳೇನಪ್ಪ ಅಂತಂದ್ರೆ ಭಾರತದಲ್ಲಿ ರಾಜ್ಯ ರಾಜಕೀಯದ ಸ್ವರೂಪ ಏನು ಮನವರಿಕೆ ಮಾಡಿಕೊಳ್ಳಬಹುದಾಗಿದೆ ಅಂತ ಹೇಳ್ತಾರೆ. ಆಸಕ್ತಿದಾಯಕ ಒಂದು ಅಂಶಪ್ಪ ಅಂತಂದ್ರೆ ಪ್ರಾರಂಭದಲ್ಲಿ ರಾಷ್ಟ್ರ ರಾಜಕೀಯದ ಪ್ರತಿ ರೂಪದಂತಿದ್ದ ರಾಜ್ಯ ರಾಜಕೀಯವು ಕಾಲಾನುಕ್ರಮದಲ್ಲಿ ಪರಿವರ್ತನೆಗೊಳ್ಳುತ್ತಾ ಬಂದು ರಾಷ್ಟ್ರ ರಾಜಕೀಯವನ್ನು ನಿಯಂತ್ರಿಸುವ ಮಟ್ಟಿಗೆ ಬೆಳೆದು ನಿಂತಿತು. ಹಿಂಗೆ ಮಾತ್ರ ಇದರಲ್ಲದೆ ರಾಜಕಾರಣಿಗಳು ರಾಷ್ಟ್ರ ರಾಜಕೀಯಕ್ಕಿಂತ ರಾಜ್ಯ ರಾಜಕೀಯವನ್ನೇ ಹೆಚ್ಚು ಅಪೇಕ್ಷಿಸುತ್ತಾರೆ ಅಂತಕ್ಕಂಥ ಈ 6 ಪಾಯಿಂಟ್ಗಳು ಹಾಗೂ ಭಾರತದಲ್ಲಿ ರಾಜ್ಯ ರಾಜಕೀಯದ ಸ್ವರೂಪದಲ್ಲಿ ಈ ರೀತಿಯಾದಂಥ ಅವರು ವ್ಯಕ್ತಪಡಿಸಿದ್ದಾರೆ ಅಂತ ಹೇಳ್ಬೋದು. ಇಷ್ಟೇನಪ್ಪ ಅಂತಂದ್ರೆ ಈ ಮೊದಲನೇ ಅಧ್ಯಾಯದಲ್ಲಿ ಬರ್ತಕ್ಕಂತಹ ಭಾರತದಲ್ಲಿ ರಾಜ್ಯ ರಾಜಕೀಯದ ಸ್ವರೂಪ ಅಂತಕ್ಕಂಥದ್ದು ನೋಡಿದೆವು. ಇನ್ನು ಮುಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ಕೊನೆಯ ಪಾಯಿಂಟ್ ಆದಂತಹ ಭಾರತದಲ್ಲಿನ ರಾಜ್ಯ ರಾಜಕೀಯದ ಮಹತ್ವ ಯಾವ ರೀತಿ ಇದೆ ಅಂತಕ್ಕಂಥದ್ದು ನಾವು ಮುಂದಿನ ಕ್ಲಾಸಲ್ಲಿ ನಾವು ತಿಳಿದುಕೊಳ್ಳೋಣ. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳು ನೋಡಬೇಕಿತ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ಲೈಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವಿಡಿಯೋಗಳ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.